ಅವರು ಯಾವ ಅರ್ಥದಲ್ಲಿ ಯಾವ ವಿಚಾರಕ್ಕೆ ಅದನ್ನು ಹೇಳಿದ್ರು ಅನ್ನೋದನ್ನ ಭಾರತೀಯ ಜನತಾ ಪಕ್ಷ ಅರ್ಥ ಮಾಡಬೇಕು. ಇಲ್ಲಿ ಒಂದು ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ. ಚಲನಚಿತ್ರ ನಟರು, ನಮ್ಮ ಕನ್ನಡ ನಟರು ಸ್ಪಂದಿಸಬೇಕಾದ ಅನಿವಾರ್ಯತೆ, ಜವಾಬ್ದಾರಿ ಅವ್ರ ಮೇಲಿದೆ. ಯಾಕಂದ್ರೆ ನಮ್ಮ ಉಪಮುಖ್ಯಮಂತ್ರಿಗಳ ಸಂಘಟನೆ ಆ ರೀತಿಲಿದೆ. ಅವರ ಹೋಗ್ತಾ ಇರುವಂತಹ ವೇಗ, ಸಂಘಟನೆ, ಇವರು ವಿರೋಧ ಪಕ್ಷವಾಗಿ ಕೂಡ ಸಕ್ಸಸ್ ಆಗೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಅವ್ರನ್ನ ಏನಾದರೂ ಮಾಡಿ ಮಂಕ್ ಮಾಡಬೇಕು, ಅವರ ಕಾಲಿಟ್ಕೊಂಡು ಎಳೀಬೇಕು ಅನ್ನುವಂಥ ಪ್ರಯತ್ನ ಇದೆ. ಆದರೆ ಆ ಪ್ರಯತ್ನದಿಂದ ಅವರು ಯಾವುದೇ ರೀತಿಯ ಸಫಲತೆಯನ್ನು ಕಾಣೋದಿಲ್ಲ. ಪಕ್ಷಾತೀತವಾಗಿ ನಾವು ಅದನ್ನು ನೋಡಬೇಕು. ಆ ಪಕ್ಷಾತೀತವಾಗಿ ನೋಡುವಂತಹ ಸಂದರ್ಭದಲ್ಲಿ ಮಾತ್ರ ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಅದು ನಮ್ಮ ಭಾಷಣವಲ್ಲ, ಅದು ರಾಜ್ಯಪಾಲರ ಭಾಷಣ. ಯಾಕಂದ್ರೆ ಅವರು ಕೂಡ ಬಹಳ ನುರಿತರು, ಅವರೆಲ್ಲ ಗಣ್ಯ ವ್ಯಕ್ತಿಗಳು. ಹಾಗಾಗಿ ಅವರು ಸ್ವಂತವಾಗಿ ಆಲೋಚನೆಗಳನ್ನು ಮಾಡಿ ಆ ಮಾತುಗಳನ್ನು ಹೇಳಿದ್ದಾರೆ. ಸರ್ಕಾರದ ಬಗ್ಗೆ ಮೆಚ್ಚುಗೆ ಮಾತುಗಳನ್ನು ಆಡಿರುವಂಥದ್ದು ನೀವು ನಾವೆಲ್ಲ ನೋಡಿದ್ದೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಸುಭದ್ರವಾಗಿರುವಂಥದ್ದು ಇವತ್ತಿನ ಮಟ್ಟಕ್ಕೆ. ಕಾಂಗ್ರೆಸ್ ಪಕ್ಷದವನಾಗಿ ನಾನು ಕೂಡ ಆ ಮಾತನ್ನು ಹೇಳ್ತೇನೆ ಅಂತ ಹೇಳಿ ಅನ್ಕೋಬೇಡಿ. ಎಲ್ಲಿ ಭಾರತೀಯ ಜನತಾ ಪಕ್ಷ ಇದೆ, ಬೇರೆ ಪಕ್ಷಗಳು ಎಲ್ಲಿದೆ ನಮ್ಮಲ್ಲಿ? ಯಾಕಂದ್ರೆ ಈಗಾಗಲೇ ಯತ್ನಾಳ್ ಅವರು ಕೂಡ ಅವರ ಸ್ಟೇಟ್ಮೆಂಟ್ಗಳನ್ನ, ವಿಜೇಂದ್ರ ಅವರು ಅವರ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಬಗ್ಗೆ ಈ ರಾಜ್ಯದ ಕಾರ್ಯಕರ್ತರು ಕೂಡ ಬೇಜಾರನ್ನ ಮಾಡ್ತಾರೆ. ಅವರೇ ಪಕ್ಷದ ಕಾರ್ಯಕರ್ತರು ಬೇಸರವನ್ನು ಮಾಡಿಕೊಂಡಿರುವಂಥದ್ದನ್ನ ನೀವೆಲ್ಲಲ್ಲಿ ನೋಡ್ತಾ ಇದ್ದೀರಿ. ಅವರು ಯಾವ ಅರ್ಥದಲ್ಲಿ ಯಾವ ವಿಚಾರಕ್ಕೆ ಅದನ್ನು ಹೇಳಿದ್ರು ಅನ್ನೋದನ್ನ ಭಾರತೀಯ ಜನತಾ ಪಕ್ಷ ಅರ್ಥ ಮಾಡಬೇಕು. ಇಲ್ಲಿ ಒಂದು ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ನಡೀತಾ ಇದೆ. ಚಲನಚಿತ್ರ ನಟರು, ನಮ್ಮ ಕನ್ನಡ ನಟರು ಸ್ಪಂದಿಸಬೇಕಾದ ಅನಿವಾರ್ಯತೆ, ಜವಾಬ್ದಾರಿ ಅವ್ರ ಮೇಲಿದೆ. ನಮ್ಮ ಉಪಮುಖ್ಯಮಂತ್ರಿಗಳು ಯಾವುದೇ ಹೇಳಿಕೆಗಳನ್ನು ಕೊಡಬೇಕಾದ್ರೆ ಬಹಳ ಎಚ್ಚರಿಕೆಗಳಿಂದ ಕೊಡ್ತಾರೆ. ಅವರು ಮಾತಾಡ್ತಾರೆ. ಅವರು ಸಭೆ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿರ್ಬೋದು, ಉಪಮುಖ್ಯಮಂತ್ರಿಗಳು ಭಾಳ ಎಚ್ಚರಿಕೆಯಿಂದ ಅವ್ರು ಮಾತಾಡ್ತಾರೆ. ಆದರೆ ನಮ್ಮ ಕನ್ನಡ ನಟರು ಅಪರೂಪದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಿಲ್ಲ ಅನ್ನುವಂಥ ಮಾತಿಗೋಸ್ಕರ ಕೋಪಕ್ಕೆ ಮಾತುಗಳನ್ನು ಹೇಳಿದೆ. ಭಾಗವಹಿಸಬೇಕು ನೀವೆಲ್ಲ, ಈ ಕನ್ನಡದ ನೆಲ ಜಲ, ಈ ಭಾಷೆಗಳ ವಿಚಾರಗಳು ಬಂದಾಗ ಬೇರೆ ಬೇರೆ ರಾಜ್ಯಗಳಲ್ಲಿ ಭಾಳ ಉನ್ನತವಾಗಿ ಈ ಕಾರ್ಯಕ್ರಮಗಳು ನಡೆದಾಗ ಅಲ್ಲಿಯ ನಟರು ಸಂಪೂರ್ಣವಾಗಿ ತೊಡಗಿಸಿರ್ತಾರೆ. ಬೇರೆ ವೈಯಕ್ತಿಕ ಕಾರ್ಯಕ್ರಮ, ವೈಯಕ್ತಿಕ ಕಾರಣಗಳು ಏನೇನೋ ಇರುತ್ತೆ, ಆದರೂ ಕೂಡ ಅವರು ಸಮಯವನ್ನು ನಿಗದಿ ಮಾಡ್ಕೊಂಡು ಬರಬೇಕಿತ್ತು. ಇದನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಅರ್ಥ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಉಪಮುಖ್ಯಮಂತ್ರಿಗಳ ಸಂಘಟನೆ ಆ ರೀತಿಯಲ್ಲಿದೆ. ಅವರ ಹೋಗ್ತಾ ಇರುವಂತಹ ವೇಗ, ಸಂಘಟನೆ, ಇವರು ವಿರೋಧ ಪಕ್ಷವಾಗಿ ಕೂಡ ಸಕ್ಸಸ್ ಆಗೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಅವ್ರನ್ನ ಏನಾದರೂ ಮಾಡಿ ಮಂಕ್ ಮಾಡಬೇಕು, ಅವರ ಕಾಲಿಡ್ಕೊಂಡು ಎಳೀಬೇಕು ಅನ್ನುವಂಥ ಪ್ರಯತ್ನ ಇದೆ. ಆದರೆ ಆ ಪ್ರಯತ್ನದಿಂದ ಅವರು ಯಾವುದೇ ರೀತಿಯ ಸಫಲತೆಯನ್ನು ಕಾಣೋದಿಲ್ಲ. ಅದು ಸಂಪೂರ್ಣವಾಗಿ ಮಾಧ್ಯಮ ಮತ್ತು ಈ ನಾಡಿನ ಜನಕ್ಕೆ ಈಗಾಗಲೇ ಗೊತ್ತಾಗ್ಬಿಟ್ಟಿದೆ. ಭಾರತೀಯ ಜನತಾ ಪಕ್ಷದವ್ರು ಎಲ್ಲೋ ಅವರಿಗೆ ಮನಸ್ಥಿತಿಗಳು ಇನ್ನೂ ಕೂಡ ಸರಿ ಇಲ್ಲ.
ಈ ರಾಜ್ಯದಲ್ಲಿ ಏನಾಗ್ತಾ ಇದೆ, ಈ ರಾಜ್ಯದ ಆಗುಹೋಗುಗಳು ಏನಾಗ್ತಿದೆ, ನೀವೇ ಹೇಳಿದಾಗೆ ಬಜೆಟ್ಟಿನಲ್ಲಿ ಚರ್ಚೆಗಳೇನು ಬರ್ಬೋದು, ಈ ರಾಜ್ಯಕ್ಕೆ ಏನನ್ನು ಒದಗಿಸಬೇಕಾದ ಜವಾಬ್ದಾರಿ ಏನಿದೆ ಅನ್ನೋದನ್ನು ಅವ್ರು ತಾವು ಅರ್ಥ ಮಾಡ್ಕೋಬೇಕಿತ್ತು. ಅವರಲ್ಲಿ ಯಾವುದೇ ರೀತಿಯ ಸಭೆಗಳಾಗಲಿ, ಒಂದು ಅವರ ಪಕ್ಷದ ಸಭೆಗಳಾಗಲಿ, MLAಗಳ ಸಭೆ ಆಗಲಿ ಯಾವುದೂ ಕೂಡ ಮಾಡ್ತಾ ಇಲ್ಲ. ಅಲ್ಲಿ ಚರ್ಚೆಗೆ ಅವಕಾಶಗಳು ಇಲ್ಲದೇ ಇರೋದ್ರಿಂದ ಯಾವ ವಿಚಾರವನ್ನು ತಗೊಂಡು ವಿಧಾನಸಭೆಯಲ್ಲಿ ಹೋರಾಟವನ್ನು ಮಾಡಬೇಕು ಅನ್ನುವಂತಹ ಒಂದು ಮನಸ್ಥಿತಿಯೇ ಇಲ್ಲ. ಆ ಕಾರಣಕ್ಕೆ ಅವರು ಸಂಪೂರ್ಣವಾಗಿ ಸೋಲ್ತಾ ಇದ್ದಾರೆ. ನಮ್ಮ ಕಾರ್ಯಕ್ರಮಗಳು, ಯಾಕಂದರೆ ನೀವು ರಾಜ್ಯಪಾಲರ ಭಾಷಣವನ್ನು ನೋಡಿರಬೇಕು, ಯಾಕಂದರೆ ಇಡೀ ವಿಶ್ವವೇ ಮೆಚ್ಚುವಂತಹ ಸರ್ಕಾರ ಈ ರಾಜ್ಯದಲ್ಲಿದೆ ಎನ್ನುವಂತಹ, ಯಾಕಂದರೆ ನಾವು ಕೂಡ ನಿರೀಕ್ಷೆಯನ್ನು ಮಾಡಲಿಲ್ಲ ರಾಜ್ಯಪಾಲರು ಈ ಮಟ್ಟಕ್ಕೆ ಭಾಷಣವನ್ನು ಮಾಡ್ತಾರೆ, ನಮ್ಮ ಸರ್ಕಾರದ ಬಗ್ಗೆ ಮೆಚ್ಚುಗೆಯನ್ನು ಕೊಡ್ತಾರೆ ಅನ್ನುವಂಥದ್ದು ನಾವು ಕೂಡ ನಿರೀಕ್ಷೆಯನ್ನು ಮಾಡಲಿಲ್ಲ. ಮುಂಜಾನೆ ನಾವು ವೃತ್ತಪತ್ರಿಕೆಯನ್ನು ನೋಡಿದಾಗ ಮತ್ತು ಅವರ ಭಾಷಣಗಳನ್ನು ನೋಡಿದಾಗ ನಮಗೂ ಕೂಡ ಭಾಳ ಆಶ್ಚರ್ಯ ಆಯಿತು, ನಮ್ಮ ಸರ್ಕಾರ ಈ ಮಟ್ಟಕ್ಕೆ ಹೋಗ್ತಾ ಇದೆಯಾ? ಯಾಕಂದರೆ ಹಂಚಿಕೆಯ ಎಲ್ಲರೂ ಕೂಡ ಜನಸಾಮಾನ್ಯರು ಕೂಡ ತಲುಪಬೇಕು, ಹಂಚಿಕೆಯ ಮುಖಾಂತರ ಜನಸಾಮಾನ್ಯರು, ಯಾಕಂದ್ರೆ ನಮ್ಮ ತೆರಿಗೆ ನಮ್ಮ ಹಣ ಅನ್ನುವಂಥದ್ದು ಪ್ರತಿಯೊಬ್ಬ ಪ್ರಜೆಯಲ್ಲೂ ಬರಬೇಕು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಏನಿದೆ ನಮ್ಮ ಮುಖ್ಯಮಂತ್ರಿಗಳಲ್ಲಿ, ಅದು ಬಹಳ ಮೆಚ್ಚುವಂತಹ. ರಾಜ್ಯಪಾಲರೆಲ್ಲೋ ವಿರೋಧವನ್ನು ಮಾಡಿಬಿಡ್ತಾರೆ ಅನ್ನುವಂತಹ ಆತಂಕ ಇತ್ತು. ಆದರೆ ರಾಜ್ಯಪಾಲರು ಈ ಮಟ್ಟಕ್ಕೆ ಭಾಷಣವನ್ನು ಮಾಡಿರುವಂಥದ್ದು ನಮ್ಮೆಲ್ಲರೂ ಕೂಡ ಒಂದು ಶಕ್ತಿಯನ್ನು ತುಂಬಿದೆ. ರಾಜ್ಯಪಾಲರು ನಮ್ಮ ರಾಜ್ಯಪಾಲರಲ್ಲ, ಅವರು ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ನೇಮಕಾತಿ ಮಾಡಿರುವಂಥದ್ದು. ಯಾಕಂದ್ರೆ ನಾನು ಈಗಾಗಲೇ ಹೇಳಿದ್ನಲ್ಲ, ನಾವು ಅವರ ಭಾಷಣದಲ್ಲಿ ಇಷ್ಟೆಲ್ಲ ಮೆಚ್ಚುಗೆಯ ಮಾತುಗಳು ಬರುತ್ತೆ ಅನ್ನುವಂಥ ನಿರೀಕ್ಷೆ ನಮ್ಮಲ್ಲಿ ಇರಲಿಲ್ಲ. ಅವರ ರಾಜ್ಯಪಾಲರು ಅವರೇ ನೇಮಕ ಮಾಡಿರುವಂಥದ್ದು. ಯಾಕಂದ್ರೆ ಅಲ್ಲಿ ಪಕ್ಷಾತೀತವಾಗಿ ನಾವು ಅದನ್ನು ನೋಡಬೇಕು. ಆ ಪಕ್ಷಾತೀತವಾಗಿ ನೋಡಿದಂತಹ ಸಂದರ್ಭದಲ್ಲಿ ಮಾತ್ರ ಅದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಅದು ನಮ್ಮ ಭಾಷಣವಲ್ಲ, ಅದು ರಾಜ್ಯಪಾಲರ ಭಾಷಣ. ಯಾಕಂದ್ರೆ ಅವರು ಕೂಡ ಬಹಳ ನುರಿತರು, ಅವರೆಲ್ಲ ಗಣ್ಯ ವ್ಯಕ್ತಿಗಳು. ಹಾಗಾಗಿ ಅವರು ಸ್ವಂತವಾಗಿ ಆಲೋಚನೆಗಳನ್ನು ಮಾಡಿ ಆ ಮಾತುಗಳನ್ನು ಹೇಳಿದ್ದಾರೆ. ಸರ್ಕಾರದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡಿರುವಂಥದ್ದು ನೀವು ನಾವೆಲ್ಲ ನೋಡಿದ್ದೀವಿ. ಏನು ಸಿಗ್ತಾ ಇಲ್ವಲ್ಲ, ಎಲ್ಲಾದರೂ ಹುಡುಕ್ಬೇಕು, ಏನಾದರೂ ಒಂದು ಕಾರಣಗಳನ್ನ ಹುಡ್ಕೊಂಡು ಹೋಗ್ಬೇಕು. ಒಂದೊಂದೇ ಹಂತದಲ್ಲಿ ಸೋಲ್ತಾ ಸೋಲ್ತಾ ಬರ್ತಾನೆ ಇದ್ದಾರೆ ಅವರೆಲ್ಲರೂ ಕೂಡ. ಅವರಿಗೆ ಯಾವುದೇ ರೀತಿಯ ಕಾಂಗ್ರೆಸ್ ಸರ್ಕಾರದ ಯಾವುದೇ ಒಂದು ಲೋಪದೋಷಗಳನ್ನು ಎತ್ತಿ ಹಿಡಿಯೋದಕ್ಕೆ ಸಾಧ್ಯವೇ ಇಲ್ಲ. ಲೋಪದೋಷಗಳೇ ಇಲ್ಲ ನಮ್ಮಲ್ಲಿ. ಯಾಕಂದರೆ ಜನಪರವಾದ ಸರ್ಕಾರ ಇದು. ಆ ಕಾರಣಕ್ಕೆ ಅವರಲ್ಲಿ ಏನೂ ಕೂಡ ಯಾವುದೇ ತಿರುಳು ನಮ್ಮಲ್ಲಿ ಯಾವುದೇ ಉಳುಕುಗಳು ಸಿಗ್ತಾ ಇಲ್ಲ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಸುಭದ್ರವಾಗಿರುವಂಥದ್ದು ಇವತ್ತಿನ ಮಟ್ಟಕ್ಕೆ. ಕಾಂಗ್ರೆಸ್ ಪಕ್ಷದವನಾಗಿ ನಾನು ಕೂಡ ಆ ಮಾತನ್ನು ಹೇಳ್ತೀನಿ ಅಂತೇಳಿ ಅನ್ಕೋಬೇಡಿ. ಎಲ್ಲಿ ಭಾರತೀಯ ಜನತಾ ಪಕ್ಷ ಇದೆ, ಬೇರೆ ಪಕ್ಷಗಳೆಲ್ಲಿದೆ ನಮ್ಮಲ್ಲಿ? ಯಾಕಂದರೆ ಈಗಾಗಲೇ ಯತ್ನಾಳ್ ಅವರು ಕೂಡ ಅವರ ಸ್ಟೇಟ್ಮೆಂಟ್ಗಳನ್ನು, ವಿಜೇಂದ್ರ ಅವರು ಅವ್ರ ಸ್ಟೇಟ್ಮೆಂಟ್ಗಳನ್ನು ನೋಡ್ತಾ ಇದ್ದರೆ ಭಾರತೀಯ ಜನತಾ ಪಕ್ಷದ ಬಗ್ಗೆ ಈ ರಾಜ್ಯದ ಕಾರ್ಯಕರ್ತರು ಕೂಡ ಬೇಜಾರನ್ನು ಮಾಡ್ಕೊಬಿಟ್ಟು, ಅವರೇ ಪಕ್ಷದ ಕಾರ್ಯಕರ್ತರು ಬೇಸರವನ್ನು ಮಾಡ್ಕೊಬಿಟ್ಟಿರೋದಂಥದ್ದನ್ನು ನೀವು ಅಲ್ಲಲ್ಲಿ ನೋಡ್ತಾ ಇದ್ದೀರಿ. ಅವರು ಕೂಡ ಹೈಕಮಾಂಡ್ ಯತ್ನಾಳ್ ಅವರಿಗೆ ಒಂದು ನೋಟಿಸ್ ಕೊಟ್ಟರೆ ಅದಕ್ಕೆ ಉತ್ತರವೇ ಹೋಗಲಿಲ್ಲ, ಅದಕ್ಕೆ ಕೇರೇ ಇಲ್ಲ. ಎಲ್ಲಿದೆ ಆ ಒಂದು ಬದ್ಧತೆ ಇರತಕ್ಕಂತಹ ಪಕ್ಷಗಳು ನಮ್ಮಲ್ಲಿ ಇಲ್ಲ.
ಅಂದ್ರೆ ಕಾಂಗ್ರೆಸ್ ರಾಜ್ಯದಲ್ಲಿ ಇರೋದು ಕರ್ನಾಟಕದಲ್ಲಿ ಬರೀ ಕಾಂಗ್ರೆಸ್ ಬಿಟ್ರೆ ಯಾವ ಪಕ್ಷ ಇಲ್ಲ ಅಂತೇಳಿ.
ಯಾವ ಪಕ್ಷಗಳು ಇಲ್ಲ ಈಗ.
ಹಾಂ.
ಕಾಂಗ್ರೆಸ್ ಪಕ್ಷವೇ ಸುಭದ್ರವಾಗಿ ನಡೀತಾ ಇರೋದು. ಕಾಂಗ್ರೆಸ್ ಪಕ್ಷದ ಸಂಘಟನೆ ಆ ಮಟ್ಟಕ್ಕೆ ಹೋಗ್ತಾ ಇದೆ. ಅಲ್ಲಲ್ಲಿ ನೀವೇ ನೋಡ್ತಾ ಇರ್ತೀರಿ, ಕಾಂಗ್ರೆಸ್ ಪಕ್ಷದ ಒಂದು ವಿಚಾರಗಳ ಸಂಘಟನೆ ಇರ್ಬೋದು, ಸರ್ಕಾರ ನಡೆಸ್ಕೊಂಡು ಹೋಗ್ತಾ ಇರುವಂತಹ ಸಾಮಾಜಿಕ ಚಿಂತನೆಗಳಿರ್ಬೋದು, ಅದೆಲ್ಲವನ್ನು ಗ್ರಾಮೀಣಾಭಿವೃದ್ಧಿ ಇರ್ಬೋದು, ಗ್ರಾಮೀಣಾಭಿವೃದ್ಧಿಯಲ್ಲಿ ಹಳ್ಳಿಗಳಲ್ಲಿ ಅನೇಕ ನರೇಗಾ ಕೆಲಸಗಳು ಮತ್ತು ಬೇರೆ ಬೇರೆ ವರ್ಕ್ಸ್ ಎಲ್ಲ ಇದೆಯಲ್ಲ, ಅದೆಲ್ಲ ನಮ್ಮನ್ನು ಕಾಪಾಡುವಂತಹ ಮಟ್ಟಕ್ಕಿದೆ.
ಓಕೆ.